ವಕೀಲಲ್ವಾ ಸರ್, ರೇವಣ್ಣವರ ವಕಾಲತ್ ಮಾಡ್ರಲ್ಲ. ರೇವಣ್ಣವರ ಪರ ವಕಾಲತ್ ನಾ ಮಾಡಂಗಿಲ್ರಿ. ರೇವಣ್ಣವರು ಅಲ್ಲಿ ಅವರು ಇದು ಮಾಡಿದ್ದಾರೆ ಅಂತಂದೇಳಿ ರೇವಣ್ಣವ್ರ ಪರವಾಗಿ ನಾನ್ಯಾಕೆ ವಕಾಲತ್ ಮಾಡಲಿ? ನಾನು ಸಂತ್ರಸ್ತರ ಪರವಾಗಿ ವಕಾಲತ್ ಮಾಡ್ತೇನೆ. ರೇವಣ್ಣನವರು ಆಲ್ರೆಡಿ ವಕೀಲರಿಟ್ಟಿದಾರೆ, ಅವ್ರು ನಮ್ಮನ್ನು ನಂಬಕಲ್ಲ, ಅವ್ರು ನಮ್ಮನ್ನು ನಂಬಿ ಕೊಡ್ತಾರೆ ಏಕಲವ್ಯ. ನಮ್ಮನ್ನು ನಂಬಲ್ಲ ಅವರು. ಅವರು ಇದ ಬೇರೆ, ಇವ್ರು ಬೇರೆ. ನಾನು ಕಾಂಗ್ರೆಸ್ನ, ನಮ್ಮನ್ನ ಹೆಂಗೆ ನಂಬ್ತಾರ ಅವರು? ನಾನು ಕಾಂಗ್ರೆಸ್ನವನು, ನನ್ನ ಹೆಂಗೆ ನಂಬ್ತಾರ್ರಿ? ನಂಬಲ್ಲ ಅವರು. ನಂಬಿಕೆ ಮುಖ್ಯ ಅದಕ್ಕೆ. ವಕಾಲತಿಗೆ ನಂಬಿಕೆ ಮುಖ್ಯ, ವಿಶ್ವಾಸ ಮುಖ್ಯ. ಹೌದಾ? ಆಮೇಲೆ ನಮ್ಮ ನಮ್ಮ ಮೇಲೆ ಅಲಿಗೇಷನ್ ಮಾಡೋದಿಲ್ಲ ಅನ್ನೋದು ಹೆಂಗೆ? ಯಾವ ನಂಬಿಕೆ? ಸೊ ಅದ that so I am requesting that ಏನು ನೈಜವಾದಂಥ ಫೇರ್ ಫೇರ್ ಇನ್ವೆಸ್ಟಿಗೇಷನ್ ನಡೀಲಿ. ಯಾರು ಖಂಡಿತವಾಗಿಯೂ ಇದಾಗಿದ್ದಾರೆ, ವಿಕ್ಟಿಮ್ ಆಗಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಲಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಂತಾನೆ. ರಂಜಿತ್ ಹಿಂದೂ, ಏಕಲವ್ಯ ಏಕಲವ್ಯ ಸರ್, ಕೆಟ್ಟು ಕಂಟಿಗೊಂಡ ಕಟ್ಟು ಕಣ್ ಕಟ್ಟು ಕಂಟಿಗೊಂಡ ಸರ್, ಎಲ್ಲರಿಗೂ ನಮಸ್ಕಾರ. Shivashankar Kankanamalli, Honnappa Nayak, great work sir. Shivashankar Kankanamalli, ಆಯ್ತಪ್ಪ, ಪ್ರೀತಿಯಿಂದ ಮಾಮ ಅಂತಿದಿ, ನೀನು ನಮ್ಮ ಅಕ್ಕನ ಮಗನೇ ಇರಬೇಕು. ಆಯ್ತು, ನಮ್ಮ ಓನ್ ಸಿಸ್ಟರ್ ಮಗ ಇರ್ಬೇಕು ನೀನು. ಆಯ್ತು ಮಾಮ ಅನ್ನಪ್ಪ, ನಮಸ್ಕಾರ. ನಿಮ್ಮ ತಾಯಿ ನಮ್ಮ ಅಕ್ಕನ ಒಡ ಹುಟ್ಟಿದ ಅಕ್ಕ ಅಂತ ತಿಳ್ಕೊ, ಓಕೆ ಸರಿ. ಶಿವಶಂಕರ್ ಕಂಕನಹಳ್ಳಿ ಕಂಕಮ ಕಂಕನಮಳ್ಳಿ ಮಾಮ ಅಂದಿದ್ದಾನೆ, ಯಾಕಂದ್ರೆ ಇವನು ನಮ್ಮ ಕಾಸ ಅಕ್ಕನ ಮಗ, ನನ್ನ ಒಡ ಹುಟ್ಟಿದ ಅಕ್ಕನ ಮಗ, ಅದಕ್ಕೆ ಮಾಮ ಅಂದಿದ್ದಾನೆ. ಹಾಯ್, ಆರಾಮದೇನಪ್ಪ ಶಿವಶಂಕರ್? ನಮಸ್ತೆ. ನಮ್ಮ ಕಾಸ ಓನ್ ಸಿಸ್ಟರ್ ಮಗ ಅವನು. ನಮಸ್ಕಾರ.